Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಎರಡು ವಾರ ಮಾಡೋದಕ್ಕಾಗಿರಲಿಲ್ಲ, ಕೊನೆ ವಾರ ಇದು. ಹಾಗಾಗಿ ನಮ್ಮ ಮನೇಲಿ ಎಲ್ಲ ಕೂಡ ಪ್ರಿಪ್ರೇಷನ್ನ ರಾತ್ರಿಯಿಂದನೇ, ನಿನ್ನೆ ರಾತ್ರಿಯಿಂದನೇ ಶುರು ಮಾಡ್ಕೊಂಡಿದ್ವಿ. ಇವತ್ತು ಶುಕ್ರವಾರ ಬೆಳಗಿನ ಜಾವ ಒಂದು ಐದು ಗಂಟೆ ಆಗಿರಬಹುದು. ಐದು ಐದು ಕಾಲು ಅಷ್ಟರಲ್ಲೇ ಎಲ್ಲ ಫುಲ್ಲು ರೆಡಿಯಾಗಿಬಿಟ್ಟಿತ್ತು. ಆರು ಗಂಟೆ ಒಳಗಡೆ ಪೂಜೆ ಎಲ್ಲ ಕೂಡ ಆಯಿತು. ಪೂಜೆ ಎಲ್ಲ ಮಾಡಿ ಲಲಿತಾ ಸಹಸ್ರನಾಮ ಫುಲ್ಲು ಒಂದು ಎರಡು ಅಧ್ಯಾಯ ತನಕ ಓದಿದೆ. ಆಮೇಲೆ ಅದು ಓದು ಸ್ಪಷ್ಟತೆ ಬರಲಿಲ್ಲ ನನಗಷ್ಟು. ಸರಿ ಆಯ್ತು ಅಂತ ಹೇಳಿಬಿಟ್ಟು ಇದು ರೆಕಾರ್ಡ್ ಬರುತ್ತೆ ಗೊತ್ತಾ, ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ ನಮ್ಗೆ ಆಪ್ಷನ್ಸು. ಹಾಗಾಗಿ ಅದರಲ್ಲಿ ಪ್ಲೇ ಮಾಡಿಟ್ಟೆ. ಕೇಳಿದ್ರು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ, ಅಷ್ಟು ಸ್ಪಷ್ಟವಾಗಿ ಉಚ್ಚಾರಣೆ ಬರೋದಿಲ್ಲ, ಹಾಗಾಗಿ ಹೇಳೋದಕ್ಕೆಲ್ಲ ಹೋಗಲೇ ಇಲ್ಲ. ಎರಡು ಅಧ್ಯಾಯ ಹಂಗು ಹಿಂಗು ಮಾಡಿ ಕಷ್ಟಪಟ್ಟು ಪೂರ್ತಿ ಮಾಡಿದೆ. ಮುಂದೆ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಲಲಿತಾ ಸಹಸ್ರನಾಮ ಹಾಕಿ ಕೂತ್ಕೊಂಡು ಕೇಳಿಸ್ಕೊತಾ ಇದ್ದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ಶಾಂತಿಯಿಂದ ನೆಮ್ಮದಿಯಿಂದ ಪೂಜೆ ಮಾಡಿದೆ. ಹಾಗೆಯೇ ಈ ಸಲ ಬೇಳೆ ಒಬ್ಬಟ್ಟು ಮಾಡೋಣ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡಿದ್ವಿ. ಸರಿ ಎಲ್ಲದಕ್ಕೂ ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ ಅಂಥೇಳಿ ಪ್ರಿಪ್ರೇಷನ್ ಶುರು ಆಯಿತು. ಅಣ್ಣ ಕೂಡ ಮನೆಗೆ ಬಂದಿದ್ದರು. ಹಾಗೆ ನಮ್ಮ ಅಜ್ಜಿ, ಅಮ್ಮ, ನನ್ನ ತಂಗಿ, ನಮ್ಮ ಯಜಮಾನ್ರು ಎಲ್ಲ ಕೂಡ ಹೆಲ್ಪ್ ಮಾಡಿಕೊಟ್ರು. ಒಬ್ಬಳ ಕೈಲಂತೂ ಆಗೋದಿಲ್ಲ ಈ ಕೆಲಸ. ಮತ್ತು ಯಜಮಾನ್ರು ಕೊಬ್ಬರಿ ತುರ್ಕೊಡ್ತಾ ಇದ್ದಾರೆ ದೇವರಿಗೆ ನೈವೇದ್ಯ ಮಾಡಿಡೋದಕ್ಕೆ ಅಂತ ಹೇಳಿಬಿಟ್ಟು. ಕೊಬ್ಬರಿ ಮಿಠಾಯಿ ದೇವ್ರಿಗೆ ಇಷ್ಟ ಅಂತ ಹೇಳ್ತಾರಲ್ಲ, ಸರಿ ಅದನ್ನು ಮಾಡಿಡೋಣ ಅಂತ ಹೇಳ್ಬಿಟ್ಟು ಯಜಮಾನ್ರು ಕೊಬ್ಬರಿ ತುರ್ಕೊಡ್ತಾಯಿದ್ರು. ಹಾಗೆಯೇ ಅಣ್ಣ ಬರಬೇಕಾದ್ರೆ ಬಟರ್ ಫ್ರೂಟ್ ತೊಗೊಂಬಂದಿದ್ರು. ನನ್ನ ತಂಗಿ ಅದನ್ನು ಜ್ಯೂಸ್ ಮಾಡ್ತಾಯಿದ್ದಾಳೆ. ಇದರಲ್ಲೂ ಕೂಡ ಅಷ್ಟೇ ಅಣ್ಣ ಎಲ್ಲ ಜ್ಯೂಸ್ಗೆ ಮೆಷರ್ಮೆಂಟೆಲ್ಲ ಏನೇನು ಮಿಲ್ಕ್ ಇರ್ಬೋದು, ಹಾಗೆ ಸಕ್ಕರೆ ಇರ್ಬೋದು, ಅದನ್ನೆಲ್ಲ ಕೂಡ ಅವ್ರ ಮೆಷರ್ಮೆಂಟ್ ನೋಡಿ ಹಾಕ್ತಾಯಿದ್ರು. ನನ್ನ ತಂಗಿ ಕಟ್ಟಿಂಗು, ನಾನು ಗ್ರೈಂಡಿಂಗು, ಆಮೇಲೆ ಗ್ರೈಂಡ್ ಮಾಡಿ ಎಲ್ಲರಿಗೂ ಕೂಡ ಸರ್ವ್ ಮಾಡಿ ಕೊಟ್ವಿ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಇದು ಅವಕಾಡೋ ಜ್ಯೂಸ್ ಕುಡ್ದಿರೋದು, ತುಂಬ ಚೆನ್ನಾಗಿತ್ತು. ಬಟರ್ ಫ್ರೂಟ್ ಅಂತಲೂ ಅಂತಾರೆ, ಅವಕಾಡೋ ಅಂತಲೂ ಅಂತಾರೆ ಅಂತಾರೆ. ತುಂಬ ಚೆನ್ನಾಗಿತ್ತು. ಅಣ್ಣ ಇದು ತಿಕ್ನೆಸ್ ಸ್ವಲ್ಪ ಇದು ಸ್ಮೂತಿ ಟೈಪ್ ಇರಲಿ, ಜಾಸ್ತಿ ತೆಳ್ಳಗೆ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಹೇಳಿದ್ರಾ, ಸರಿ ಆಯ್ತು ಅಂತ ಹೇಳಿ ಸ್ವಲ್ಪ ತಿಕ್ಕಾಗಿ ರುಬ್ಬಿದ್ವಿ. ತುಂಬ ಚೆನ್ನಾಗಿತ್ತು. ತುಂಬ ಟೇಸ್ಟಿಯಾಗಿತ್ತು. ಮತ್ತು ಹಣ್ಣು ಕೂಡ ತುಂಬ ಚೆನ್ನಾಗಿ ಹಣ್ಣಾಗಿದ್ದಿದ್ದರಿಂದ ಆ ಟೇಸ್ಟ್ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಹಾಗೆಯೇ ಎಲ್ಲ ಜ್ಯೂಸೆಲ್ಲ ಕುಡ್ದಾದ್ಮೇಲೆ ಒಬ್ಬಿಟ್ಟು ತಟ್ಟೋದಕ್ಕೆ ಶುರು ಮಾಡ್ಕೊಂಡ್ವಿ. ನಾನು ಒಂದು ಮುಕ್ಕಾಲು ಭಾಗ ತಟ್ಟಿದೆ, ಆಮೇಲೆ ತಟ್ಟೋದಕ್ಕಾಗಲಿಲ್ಲ, ಫುಲ್ಲು ಸುಸ್ತಾಗೋಯಿತು. ಫುಲ್ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು ನನಗೆ, ಬೆನ್ನೆಲ್ಲ ಫುಲ್ ನೋವು ಬಂದುಬಿಟ್ಟಿತ್ತು. ನಿದ್ದೆನೂ ಕೂಡ ಸರಿಗೆ ಮಾಡಿಲ್ಲ ಅಲ್ಲ, ಒನ್ ಒನ್ ಅವರು ಒಂದೂವರೆ ಅವರ್ ಮಲಗಿದ್ದೆ ಅನಿಸುತ್ತೆ ರಾತ್ರಿ ಅಷ್ಟೇ. ನಿದ್ದೆನೂ ಕೂಡ ಆಗಿರಲಿಲ್ಲಲ್ಲ, ಸರಿ ಅಂತ ಹೇಳ್ಬಿಟ್ಟು ಆಗೋ ತನಕ ತಟ್ಟಿದೆ ನಾನು. ಆಮೇಲೆ ಕೊನೆಗೆ ಆಗಲಿಲ್ಲ. ಆಮೇಲೆ ನನ್ನ ತಂಗಿ ಮತ್ತು ಅಮ್ಮ ಸೇರಿಕೊಂಡು ಒಂದು ಹತ್ತೇನೋ ಒಬ್ಬಟ್ಟಿತ್ತು ಬ್ಯಾಲೆನ್ಸ್ ಇದ್ದಿದ್ದು, ಅದನ್ನು ಅವ್ರು ತಟ್ಕೊಂಡ್ರು. ನಾನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ರೆಸ್ಟ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಕೂಡ ಆಗಿತ್ತು ಈ ಸಲ ಒಬ್ಬಟ್ಟು, ತುಂಬ ಟೇಸ್ಟಿಯಾಗಿ ಕೂಡ ಆಗಿತ್ತು, ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಏನು ಮಾಡಿದ್ದೆ ಅಂದರೆ ನಾನು ಕಾಯಿ ಒಬ್ಬಟ್ಟು ಮಾಡಿಬಿಟ್ಟಿದ್ದೆ, ಬೇಳೆ ಒಬ್ಬಟ್ಟು ಮಾಡಬೇಕಿತ್ತು. ಈ ಸಲ ಬೇಳೆ ಒಬ್ಬಟ್ಟು ಮಾಡಿದೆ, ತುಂಬ ಚೆನ್ನಾಗಿ ಬಂತು ಕೂಡ. ಹಾಗೆಯೇ ಅಡುಗೆ ಆಗಿದ್ದೆಲ್ಲ ಒಂದೊಂದನ್ನು ಸ ಒಂದೊಂದು ಕಡೆ ಇಟ್ಕೊಂಡು ಬಂದ್ವಿ. ಹಾಗೇನೆ ಅನ್ನ ಸಾಂಬಾರು ಇರ್ಬೋದು, ಪುಳಿಯೋಗರೆ ಇರ್ಬೋದು, ಮತ್ತು ಒಂದು ಹೆಸ್ರು ಬೇಳೆ ಮತ್ತು ಒಂದು ಕಾಬೂಲ್ ಕಟ್ಟೆದು ಒಂದು ಪಲ್ಯ ಮಾಡಿದ್ದೆ. ಅದನ್ನೆಲ್ಲ ಕೂಡ ಒಂದು ಕಡೆ ಒಂದೊಂದೇ ಒಂದೊಂದೇ ರೆಡಿ ಮಾಡಿ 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 ಸೈಡಿಗೆ ಎತ್ತಿಟ್ಕೊತಾ ಇದ್ವಿ. ಒಬ್ಬಟ್ಟು ಮಾತ್ರನೇ ಫುಲ್ಲು ಲಾಸ್ಟ್ ತನಕ ಬೇಯಿಸಿದ್ದು, ಅಂದರೆ ಒಂದು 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 ಗಂಟೆ ತನಕ ಒಬ್ಬಟ್ಟು ಬೇಯಿಸೋದೇ ಆಯಿತು. ಇದು ನನ್ನ ಕೋ ಸಿಸ್ಟರ್ ಅವ್ರ ಮನೇಲಿ ವರಮಹಾಲಕ್ಷ್ಮಿ ಅವರು ಕೂಡ ಕೊನೆ ವಾರನೇ ಮಾಡಿದ್ರು. ಅವರು ಕೂಡ ಎರಡು ವಾರ ಮಾಡೋದಕ್ಕಾಗಿರಲಿಲ್ಲ. ಇಬ್ಬರು ಕೂಡ ಸೇಮ್ ಡೇನೇ ವರಮಹಾಲಕ್ಷ್ಮಿ ಹಬ್ಬ ಮಾಡ್ದಂಗಾಯಿತು ಈ ವರ್ಷ. ಅಲ್ಲೂ ಕೂಡ ಹೋಗಿ ಯಾವಾಗ ಟೈಮ್ ಫ್ರೀ ಆಯಿತು ಅವಾಗೆ ಹೋಗಿ ಬೇಗ ಅರಿಶಿನ ಕುಂಕುಮ ತೊಗೊಂಡು ವಾಪಸ್ ಬಂದುಬಿಟ್ಟೆ. ಮತ್ತು ಸಂಜೆ ಮನೆಯಲ್ಲಿ ಜನ ಬರೋದಕ್ಕೆ ಶುರುವಾಗ್ಬಿಟ್ರೆ ಹೋಗೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಬೇಗ ಬಂದುಬಿಟ್ಟೆ. ಆಮೇಲೆ ಮನೆಗೆ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಅರಿಶಿನ ಕುಂಕುಮ ಕೊಡೋದಿರ್ಬೋದು. ಹಾಗೆಯೇ ಮನೇಲಿ ಊಟಕ್ಕೂ ಕೂಡ ರೆಡಿ ಮಾಡಿದ್ವಿ ಅಲ್ಲ, ಊಟನೂ ಕೂಡ ಎಲ್ಲ ಮಾಡಿಕೊಂಡು ಹೋದರು. ತುಂಬ ಚೆನ್ನಾಗಿತ್ತು. ಹಾಗೆ ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದರು. ಇವಳು ನಿಧಿ, ನೀವು ನೋಡಿರ್ತೀರ ನಾನು ಹಾಸ್ಟೆಲ್ಗೆ ಹೋಗಿದ್ದಿದ್ದು ವಿಡಿಯೋದಲ್ಲೆಲ್ಲ. ಇವಳು ಹರ್ಷಿ, ಇವಳು ಸ್ವಲ್ಪ ವಿಡಿಯೋದಲ್ಲಿ ಬರೋದಕ್ಕೆ ಬೇಡ ಬೇಡ ಅಂತ ಇದ್ಲು. ಫೋಟೋ ತೆಗಿತಾ ಇದ್ದೀನಿ ಅಂತ ಯಾಮರ್ಸ್ಬಿಟ್ಟು ಒಂಚೂರು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಇದು ನನ್ನ ಫ್ರೆಂಡ್ ಮಗಳು, ತುಂಬ ಮುದ್ದು ಮುದ್ದಾಗಿ ಆಟ ಆಡ್ತಾಯಿದ್ಲು. ನನ್ನ ಮಗ ಅವ್ನು ಸ್ವಲ್ಪ ಮಲಗಿದ್ದ ಅನಿಸುತ್ತೆ ಸಂಜೆ. ಆಮೇಲೆ ಬಂದುಬಿಟ್ಟು ದೇವ್ರಿಗೆ ಅಕ್ಷತೆ ಎಲ್ಲ ಕೂಡ ಹಾಕ್ತಾಯಿದ್ದಾನೆ. ಇದೆಲ್ಲ ಅಮ್ಮನೇ ರೆಡಿ ಮಾಡಿದ್ದಿದ್ದು ಅವನಿಗೆ. ನನ್ನ ಅಮ್ಮ ಮತ್ತು ನನ್ನ ತಂಗಿ ಸೇರ್ಕೊಂಡು ರೆಡಿ ಮಾಡಿದರು. ನಂಗೆ ಪಾಪು ಕಡೆ ಗಮನ ಕೊಡೋದಕ್ಕೂ ಟೈಮ್ ಇರಲಿಲ್ಲ. ನಮ್ಮ ಮನೇಲಿ ಇವಾಗ ಈ ಸಲಿನೇ ಫಸ್ಟ್ ಟೈಮು ನಾವು ದೇವ್ರ ಮನೆಯಿಂದ ಈಚೆ ವರಮಹಾಲಕ್ಷ್ಮಿನ ಕೂರಿಸಿರೋದು. ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಹೊಸ ಮನೇಲಿ ಹೊಸ ಥರ ಎಕ್ಸ್ಪೀರಿಯೆನ್ಸ್ ಆಯಿತು, ತುಂಬ ಚೆನ್ನಾಗಿತ್ತು. ಹಾಗೆಯೇ ದೇವರಿಗೆ ಪೂಜೆ ಮಾಡಬೇಕಾದ್ರೆ ಎಲ್ಲ ನೆನಪಾಗ್ತಾಯಿತ್ತು. ಲಾಸ್ಟೆಲ್ಲ ಲಾಸ್ಟ್ ಇಯರು ನಾನು ಪ್ರೆಗ್ನೆಂಟ್ ಇದ್ದೆ. ಆ ಟೈಮಲ್ಲಿ ನನಗೆ ವರಮಹಾಲಕ್ಷ್ಮಿನ ಕೂರ್ಸೋದಕ್ಕಾಗಿರಲಿಲ್ಲ.
ನನಗೆ ಸ್ವಲ್ಪ ಇನ್ನೇನು ಡೆಲಿವರಿ ಆಗೋ ಸ್ಟೇಜಲ್ಲಿದ್ದೆ ನಾನು. ಹಾಗಾಗಿ ಅಡ್ಮಿಟ್ ಕೂಡ ಆಗಬೇಕು ಅಂತ ಹೇಳಿದರು ಡಾಕ್ಟ್ರು. ಹಾಗಾಗಿ ನನಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕಾಗಿರಲಿಲ್ಲ. ಬರೀ ಒಂದು ಸೀರೆ ಇಟ್ಟು ಬಳೆಗಳಿಟ್ಟು ಪೂಜೆ ಮಾಡಿದ್ದೆ. ಅದೆಲ್ಲ ಕೂಡ ನೆನಪಾಗ್ತಾಯಿತ್ತು. ಪೂಜೆ ಎಲ್ಲ ಆದಮೇಲೆ ಅಮ್ಮನ ಜೊತೆ, ಅಪ್ಪನ ಜೊತೆ, ಯಜಮಾನ್ರ ಜೊತೆ ಎಲ್ಲ ಕೂಡ ಅದೇ ಮಾತಾಡ್ತಾಯಿದ್ವಿ, ಹೆಂಗಿತ್ತಲ್ವಾ ಸಿಚುವೇಶನ್ ಅಂತ ಹೇಳಿಬಿಟ್ಟು. ವರಮಹಾಲಕ್ಷ್ಮಿ ಹಬ್ಬ ಆಗಿ ನೆಕ್ಸ್ಟ್ ಡೇಗೆ ನನ್ನ ಮಗ ನನಗೆ ದೇವ್ರು ಕೊಟ್ಟ ವರ ಥರ ಬಂದ. ಶ್ರಾವಣ ಶನಿವಾರದ ದಿನ ಹುಟ್ಟಿದ್ದು ನನ್ನ ಮಗ. ತುಂಬ ಖುಷಿಯಾಗಿತ್ತು ಎಲ್ಲರಿಗೂ, ಗಂಡು ಮಗು ಹುಟ್ಬಿಟ್ಟಿದ್ದಾನೆ ಅಂತ ಇನ್ನೂ ತುಂಬ ಖುಷಿಯಾಗಿತ್ತು. ಎಲ್ಲ ಕು ಎಲ್ಲರೂ ಕೂಡ ಬಂದು ಅರಿಶಿನ ಕುಂಕುಮ ತೊಗೊಂಡು ಊಟ ಮಾಡಿ ಹೊರಟಿದ್ದಾಯಿತು. ಇದು ರಾತ್ರಿ ಒಂದು ಹತ್ತು ಗಂಟೆ ಅನಿಸುತ್ತೆ, ಹತ್ತು ಗಂಟೆ ಮೇಲೆ ಆಗಿತ್ತು ಅನಿಸುತ್ತೆ. ಇವಾಗ ಪೂಜೆ ಮಾಡಿಬಿಟ್ಟು ಅಮ್ಮ ಕದಲಿಸ್ಬಿಡು ಅಂತ ಹೇಳಿದ್ರು. ಪಾಪು ಇಟ್ಕೊಂಡು ಮೂರು ದಿನ ಎಲ್ಲ ಇಡೋದಕ್ಕಾಗಲ್ಲ, ಸ್ವಲ್ಪ ಹಿಂಸೆ ಆಗುತ್ತೆ. ಅವ್ನು ಬಂದುಬಿಟ್ಟು ಎಳಿಯೋದು ಏನಾದರೂ ಮಾಡ್ತಾ ಇರ್ತಾನೆ, ಸುಮ್ಮನೆ ಅದು ಏನೋ ಒಂದು ಸ್ವಲ್ಪ ಎಡವಟ್ಟೆಲ್ಲ ಏನೂ ಆಗಬಾರ್ದಲ್ವ, ದೇವ್ರನ್ನ ಕೂರಿಸಿದ್ದೀವಿ ಅಂತಂದಮೇಲೆ ನೀಟಾಗಿ ಅದನ್ನು ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಸರಿ ಇವತ್ತೇ ಕದಲ್ಸ್ಬಿಡೋಣ ಮನಸ್ಸಿರಲಿಲ್ಲ ಕದಲ್ಸೋದಕ್ಕೆ. ಆದ್ರೂ ಅದು ಎಷ್ಟು ಚೆನ್ನಾಗಿ ಆಗುತ್ತೆ, ಎಷ್ಟು ಚೆನ್ನಾಗಿ ಮುಗಿಯುತ್ತೆ ಅದು ಒಳ್ಳೇದಲ್ವ ಅಂತ ಹೇಳ್ಬಿಟ್ಟು ಸರಿ ಅಂತಂದ್ಬಿಟ್ಟು ಇವತ್ತೇ ಕದಲ್ಸೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿ ದೇವರಿಗೆ ಆರತಿ ಎಲ್ಲ ಕೂಡ ಮಾಡಿ ಆಮೇಲೆ ಕದಲ್ಸ್ಬಿಟ್ಟು ನೆಕ್ಸ್ಟ್ ಡೇಗೆ ಟೈಮಿಂಗ್ ನೋಡಿಕೊಂಡು ಯಾವಾಗ ರಾಹು ಕಾಲ ಎಲ್ಲ ಏನಿರಲ್ಲ ಆ ಟೈಮಲ್ಲಿ ದೇವ್ರನ್ನ ತೆಗಿಯೋದು ಅಂತ ಹೇಳಿಬಿಟ್ಟು ಸರಿ ಅಂತ ಇವಾಗೆಲ್ಲ ಪೂಜೆ ಮಾಡಿ ನಾನು, ಅಮ್ಮ ಮತ್ತು ನನ್ನ ತಂಗಿ ಎಲ್ಲರೂ ಕೂಡ ದೇವ್ರಿಗೆ ಆರತಿ ಕೂಡ ಮಾಡಿಬಿಟ್ಟು ಕದಲ್ಸ್ಬಿಟ್ಟು ಹಾಗೆ ಬಿಡ್ತೀವಿ. ನೆಕ್ಸ್ಟ್ ಡೇಗೆ ಕಳಶ ತೆಗಿಯೋದು. ಪೂಜೆ ಎಲ್ಲ ಆದಮೇಲೆ ನಾನು ಊಟಕ್ಕೆ ಕೂತ್ಕೋತೀನಿ. ಊಟ ಮಧ್ಯಾಹ್ನನೂ ಸರಿಯಾಗಿ ಊಟ ಮಾಡೋಕ್ಕಾಗಿರಲಿಲ್ಲ, ರಾತ್ರಿಯೂ ಅದೇ ಹೇಳ್ತಾರಲ್ಲ ಮನೇಲಿ ಫಂಕ್ಷನ್ ಇರಬೇಕಾದ್ರೆ ಊಟ ತಿಂಡಿ ಕಡೆ ಎಲ್ಲ ಗಮನವೂ ಕೂಡ ಹೋಗೋದಿಲ್ಲ. ಪೂಜೆ ಎಲ್ಲ ಆದಮೇಲೆ ಇವಾಗ ಶಾಂತಿಯಾಗಿ ಕೂತ್ಕೊಂಡು ನಾನು ಕೂಡ ಊಟ ಮಾಡ್ತೀನಿ. ಪ್ರತಿ ವರ್ಷ ನಮ್ಮ ಮನೇಲಿ ಏನು ಮಾಡ್ತೀವಿ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ ನೆಕ್ಸ್ಟ್ ಡೇಗೆ ನಮ್ಮ ಮನೇಲಿ ಶ್ರಾವಣ ಕೂಡ ಮಾಡ್ತೀವಿ. ವರಮಹಾಲಕ್ಷ್ಮಿ ಕೂರಿಸಿದ್ರಿಂದ ನೆಕ್ಸ್ಟ್ ಡೇ ನಾವು ವೆಜ್ನ ಮಾ ಅಡುಗೆ ಮಾಡಿ ಶ್ರಾವಣ ಕೂಡ ಮಾಡ್ಕೊಳ್ಳೋದು. ಇದು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಬಂದೆ. ಇವಾಗ ಅಡುಗೆನೂ ಕೂಡ ಮಾಡ್ಕೋಬೇಕು. ಟೈಮ್ ನೋಡ್ತಾ ಇರ್ಬೋದು ನೀವು ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು.
ಎಲ್ಲ ಮಲಗಿದ್ದಾರೆ. ಇವಾಗ ಒಂಚೂರು ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡ್ತೀನಿ. ಒಂದು ಐದೂವರೆ ಹಿಂಗೆ ಬರ್ತಾರೆ, ಐದೂವರೆ ಐದು ಗಂಟೆ ಅಂತ ಅಂದರು. ಇನ್ನು ಅರ್ಧ ಗಂಟೆ ಇದೆ ಅಷ್ಟೇ. ಬೇಗ ಬೇಗ ಇವಾಗ ಅಡುಗೆ ಮಾಡ್ಕೋಬೇಕು. ಹಾಂ, ವ್ಲಾಗೆಲ್ಲ ಅಷ್ಟು ನೀಟಾಗಿ ಮಾಡೋಕ್ಕಾಗುತ್ತೆ ಅಂತ ಅನ್ ನೋಡೋಣ, ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಮಾಡ್ಕೋತೀನಿ. ಸರಿ, ಇವಾಗ ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ.
ಅಡುಗೆ ಎಲ್ಲ ಮಾಡಿದ್ದಾಯಿತು. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಮುದ್ದೆ, ಅನ್ನ, ಸಾರು, ಹೆಸ್ರುಬೇಳೆ, ಮೊಸರನ್ನ, ಪಾಯಸ ಎಲ್ಲ ಕೂಡ ಮಾಡಿದ್ದೆ. ಬೇಗ ಬೇಗನೆ ರೆಡಿ ಆಗೋಯಿತು ಅಡುಗೆ. ಅಮ್ಮ ರಾತ್ರಿ ಫುಲ್ಲು ಅಡುಗೆ ಮನೆ ಎಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡಿ ಮಲ್ಕೊಂಡಿದ್ರಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಬರೀ ಅಡುಗೆ ಮಾಡೋದಿಷ್ಟು ಇತ್ತಷ್ಟೇ ನನಗೆ. ಹಾಗೆಯೇ ರಸಾಯನ ಕೂಡ ಮಾಡಿದ್ದೆ. ಒಂದು ಐದು ಗಂಟೆ ಅಷ್ಟರಲ್ಲೆಲ್ಲ ಬಂದುಬಿಟ್ಟಿದ್ರು ದಾಸಪ್ಪ ಅವರು. ಬಂದ ತಕ್ಷಣವೇ ಎಲ್ಲ ಕೂಡ ರೆಡಿ ಮಾಡಿಕೊಂಡು ಎಡೆ ಇಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾನಿನ್ನೂ ಸೀರೆನೇ ಉಟ್ಕೊಂಡಿರಲಿಲ್ಲ. ಸರಿ ಇವಾಗ ಹೋಗ್ಬಿಟ್ಟು ಬೇಗ ಸೀರೆ ಉಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಸೀರೆ ಉಟ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ತಂಗಿ ಎಲ್ಲ ಎಡೆಗೆ ನೀಟಾಗಿ ಬಡಿಸಿ ರೆಡಿ ಮಾಡಿಟ್ಟಿದ್ರು. ಬಂದ ತಕ್ಷಣ ನಾಮ ಇಕ್ಕಿಸ್ಕೊಂಡು ಫುಲ್ ಪೂಜೆ ಎಲ್ಲ ಕೂಡ ತುಂಬ ಚೆನ್ನಾಗಾಯಿತು, ತುಂಬ ಖುಷಿಯಾಗಾಯಿತು. ಮತ್ತು ಅಡುಗೆ ಕೂಡ ಅಷ್ಟೇ ಇನ್ ಟೈಮ್ ಕರೆಕ್ಟಾಗಿ ಆಯಿತು. ಅವ್ರು ಫೋನ್ ಮಾಡೋ ಅಷ್ಟರಲ್ಲಿ ನಂದು ಅಡುಗೆ ಎಲ್ಲ ಫುಲ್ ಕಂಪ್ಲೀಟ್ ಆಗಿತ್ತು. ಅದೇನಾಗುತ್ತೆ ಗೊತ್ತಾ, ಗಡಿಬಿಡಿ ಗಡಿಬಿಡಿ ಆಗೋಗುತ್ತೆ ಅಡುಗೆ ಬೇಗ ಬೇಗ ಮಾಡಬೇಕು ಅನ್ನುವಾಗ. ನಾನು ಅದಕ್ಕೆ ಏನು ಮಾಡ್ತೀನಿ, ಒನ್ ಅವರ್ ಮುಂಚೆನೇ ಎದ್ದೇಳೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಏನಾದರೂ ಪೂಜೆಗಳೆಲ್ಲ ಇದ್ದರೆ ಸ್ವಲ್ಪ ಜಾಸ್ತಿ ಟೆನ್ಷನ್ ಆಗಿಬಿಡುತ್ತೆ ನನಗೆ. ಈ ನಡುವೆ ಟೆನ್ಷನ್ ಆಗಿಬಿಡುತ್ತೆ, ಏನೇನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಸ್ವಲ್ಪ ಅದಕ್ಕೆ ಬೇಗನೆ ಎದ್ದು ಬೇಗನೆ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಈ ಸಲ ಏನಾಯ್ತು ಅಂತಂದರೆ ಅಲಾರಾಮ್ ಇಟ್ಟಿದ್ರು ಕೂಡ ಅದು ಬಡ್ಕೊಳ್ಳೇ ಇಲ್ಲ, ಏನಾಯಿತೋ ಗೊತ್ತಿಲ್ಲ. ಆಮೇಲೆ ಸಡನ್ನಾಗಿ ಎಚ್ಚರಿಕೆ ಆಯಿತು. ಟೈಮ್ ನೋಡ್ತೀನಿ, ಲೇಟಾಗಿ ಹೋಗ್ಬಿಟ್ಟಿದೆ. ಇನ್ನೇನು ಸ್ವಲ್ಪ ಇನ್ನೊಂದು ಅರ್ಧ ಗಂಟೆ ಟೈಮ್ ಇತ್ತಷ್ಟೇ. ಸರಿ ಬೇಗ ಹೋಗಿ ಬೇಗ ಸ್ನಾನ ಮಾಡಿಕೊಂಡು ಬಂದು ಬೇಗ ಬೇಗನೆ ಎಲ್ಲ ಅಡುಗೆ ಕೂಡ ರೆಡಿ ಮಾಡಿಕೊಂಡೆ. ಅಮ್ಮ ಎಲ್ಲ ಅಡುಗೆಗೆ ಹೆಲ್ಪ್ ಮಾಡಿಕೊಡ್ಲಿಲ್ಲ, ಯಾಕೆಂದರೆ ಅವ್ರು ಸ್ನಾನ ಮಾಡಿರಲಿಲ್ಲಲ್ಲ. ಬೆಳಗ್ಗೆ ಬೇಗ ಎದ್ದು ಒಬ್ಬಳೇ ಮಾಡಬೇಕಿತ್ತು, ಅದು ಬೇರೆ ಟೆನ್ಷನ್ ನನಗೆ. ಈ ನಡುವೆ ಗೊತ್ತಿಲ್ಲ, ಬೇಗ ಅದು ಒಂಥರ ನರ್ವಸ್ ಆಗಿಬಿಡ್ತೀನಿ, ಏನು ಮಾಡೋದು ಏನು ಮಾಡೋದು ಅಂತ. ಕೊನೆಗೂ ಪೂಜೆ ಎಲ್ಲ ಕೂಡ ತುಂಬ ಚೆನ್ನಾಗಾಯಿತು. ಊಟನೂ ಅಡುಗೆನೂ ಕೂಡ ತುಂಬ ಚೆನ್ನಾಗಾಗಿತ್ತು.
ಕಡೆ ಶ್ರಾವಣ ಆಗಿರೋದ್ರಿಂದ ತುಂಬ ಜನದ ಮನೆಗಳಲ್ಲಿ ಇವತ್ತು ಪೂಜೆ ಇಟ್ಕೊಂಡಿರ್ತಾರೆ. ನಮ್ಮ ಮನೇಲಿ ಸತ್ಯ ಬೆಳಿಗ್ಗೆ ಬೇಗನೆ ಬಂದು ಪೂಜೆ ಮಾಡಿಕೊಟ್ರು. ಒಂದೊಂದ್ಸಲಿ ತುಂಬ ಲೇಟ್ ಆಗಿಬಿಡುತ್ತೆ ಅವ್ರು ಬಂದು ಪೂಜೆ ಮಾಡೋದು. ಎಲ್ಲರ ಮನೆಗೂ ಹೋಗಿ ಪೂಜೆ ಮಾಡಿಬಿಟ್ಟು ಬರಬೇಕಲ್ಲ. ಸದ್ಯ ನಮ್ಮ ಮನೆಗೆ ಬೇಗನೆ ಬಂದರು, ಬೇಗನೆ ಪೂಜೆ ಆಯಿತು. ತುಂಬ ಚೆನ್ನಾಗಿ ಕೂಡ ಪೂಜೆ ಆಯಿತು. ಈ ವ್ಲಾಗು ಸ್ವಲ್ಪ ಲೇಟಾಗೆ ಬರ್ತಾಯಿದೆ. ಶನಿವಾರ ಶುಕ್ರವಾರದ ವ್ಲಾಗೆಲ್ಲ ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಪೂಜೆ ಎಲ್ಲ ಆದಮೇಲೆ ನನಗೊಂದು ಸ್ವಲ್ಪ ಹುಷಾರಿಲ್ದಂಗೆ ಕೂಡ ಆಯಿತು. ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದು, ಅದನ್ನು ಅಪ್ಲೋಡ್ ಮಾಡೋದೆಲ್ಲ ಕೂಡ ಲೇಟಾಯಿತು. ಒಂದು ಸ್ವಲ್ಪ ನೀವು ನೋಡ್ತಾ ಇರ್ಬೋದು, ನನ್ನ ವಾಯ್ಸ್ ಕೂಡ ಚೇಂಜ್ ಆಗಿದೆ. ಅದು ಫುಲ್ಲು ಸ್ಟ್ರೈನ್ ಆಗಿಬಿಟ್ಟಿತ್ತಲ್ಲ, ತುಂಬ ಕೆಲಸಗಳಾಗ್ಬಿಟ್ಟಿತ್ತು ಒಂದೇ ಸಮ. ಒಂದು ಎರಡು ಮೂರು ದಿನ ಫುಲ್ ರಾತ್ರಿ ನಿದ್ದೆನೇ ಇಲ್ಲ ಸರಿಯಾಗಿ. ಹಾಗಾಗೇನೆ ಅನಿಸುತ್ತೆ ಸ್ವಲ್ಪ ಹೆಲ್ತ್ ಮೇಲೆ ಎಫೆಕ್ಟ್ ಆಯಿತು ಅಂತ. ತೀರಾ ಏನಿಲ್ಲ, ಸ್ವಲ್ಪ ಮೈಲ್ಡಾಗಿ. ಸ್ವಲ್ಪ ವ್ಲಾಗ್ ಬರೋದು ಕೂಡ ಲೇಟ್ ಆಯಿತು, ಸಾರಿ. ಇನ್ನು ಮುಂದೆ ನೆಕ್ಸ್ಟು ಕರೆಕ್ಟಾಗಿ ವ್ಲಾಗ್ಗಳು ಬರುತ್ತೆ. ಪೂಜೆ ಎಲ್ಲ ಮುಗಿದ ಮೇಲೆ ದೇವ್ರ ಮೇಲೆ ಯಾವ್ಯಾವ ಒಡವೆಗಳು ಹಾಕಿದ್ವಿ ಅದನ್ನೆಲ್ಲ ಕೂಡ ನಾವು ಹಾಕ್ಕೊಂಡು ನೋಡಬೇಕಂತೆ. ಹಾಗಾಗಿ ಸೀರೆನೂ ಕೂಡ ಉಟ್ಕೋಬೇಕು ಅಂತ ಹೇಳ್ತಾರೆ. ನಾನು ಸೀರೆ ಎಲ್ಲ ಉಟ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಒಡವೆ ಮಾತ್ರ ಹಾಕ್ಕೊಂಡು ನೋಡಿದೆ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.